ಇಷ್ಟಪಡ್ತೀನಿ ಅಂತಂದ್ರೆ, ಸೊ ಎಲ್ಲರಿಗೆ ದಯವಿಟ್ಟು ಕ್ಷಮೆ ಇರಲಿ. ಯಾಕಂದ್ರೆ ಇದೇನ ನೀವು ನೋಡತ್ತಿರಲ್ಲ ಈಗ, ಇದು ನಂದು ಸೆಟಪ್. ಸೊ ಯಾಕೆ ಜ್ವರ ಬಂದಿದ್ದು? ಸೊ ಫೈನಲಿ ಈಗ ನಮ್ದು ಎಲ್ಲ ಆಲ್ಮೋಸ್ಟ್. ಸೊ ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಸ್ಟಾರ್ಟ್ ಮಾಡತ್ತೀನಿ. ಸೊ ಲೇಟ್ ಮಾಡೋದು ಬೇಡ, ಬರ್ರಿ. ಸೊ ಮೊದಲಿಗೆ ನಾ ಏನು ಹೇಳ್ಬೇಕು ಇಷ್ಟಪಡ್ತೀನಿ ಅಂತಂದ್ರೆ, ಸೊ ಎಲ್ಲರಿಗೆ ದಯವಿಟ್ಟು ಕ್ಷಮೆ ಇರಲಿ. ಯಾಕಂದ್ರೆ 3ರಿಂದ 4 ದಿನ ನಾ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಯಾವ ಕಾರಣಕ್ಕಂತಂದ್ರೆ, ಸೊ ನನಗೆ ಸ್ವಲ್ಪ ಆರಾಮಿದ್ದಿದ್ದಿಲ್ಲ. ಸೊ ಅದೇ ಕಾರಣ ಸಂಬಂಧ ನಾ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ದಿದ್ದಿಲ್ಲ. ಸೊ ಬರೀ ನುಸ್ತಾ ಬರೀ ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡ್ಕೋತ ಬಂದೀನಿ. ಸೊ ಅಲ್ಲಿ ನಿಮ್ಗೆ ನನಗೆ ಭಾಳ ಅಂದ್ರೆ ಭಾಳ ಪ್ರೀತಿ ಕೊಟ್ರಿ, ಅದರಿಂದ ನನಗೆ ಸಬ್ಸ್ಕ್ರೈಬರು ಜಾಸ್ತಿ ಆಗ್ಯಾರು. ಸೊ ಇದೇ ರೀತಿ ನಿಮ್ಮ ಪ್ರೀತಿ ನನಗೆ ಯಾವುದೇ ಕಾರಣಕ್ಕೂ ಕಮ್ಮಿ ಆಗೋದು ಬೇಡ, ಯಾವತ್ತಿಗೂ ಹಿಂಗೆ ಇರಲಿ ಅಂತೇಳಿ ಭಾವಿಸ್ತೇನೆ. ಸೊ ಬರ್ರಿ, ಇವತ್ತಿನ ವ್ಲಾಗ ಏನೇನೈತಿ ಅಂತ ಎಲ್ಲ ನೋಡ್ಕೊಂಡು ಬರೋಣಂತ. ಸೊ ಮೊದಲಿಗೆ ಇದು ಏನು ನಮ್ಮ ಮನೆಯಿಂದ ಇಲ್ಲೇನು ನಿಂತು ಬ್ಯಾಕ್ಗ್ರೌಂಡ್ ಹಾಕಿ ವಿಡಿಯೋ ಮಾಡತ್ತೀನಿಲ್ಲ. ಸೊ ಇಲ್ಲಿ ಯಾಕೆ ನಿಂತಿರ್ತಂದ್ರೆ ಸ್ವಲ್ಪ ತಿರ್ಗಾಡಕ್ಕೆ ಬಂದಿರ್ತಲ್ಲ ನಾ. ಸೊ ಅದೇ ಕಾರಣ ಸಂಬಂಧ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ಇವ ಜಸ್ಟ್ ಈಗ ಹೂ ಬಿಟ್ಟವು ಜೋಳ. ಸೊ ಇದು ಹೂ ಬಿಟ್ಟವು ಅಂದ್ರೆ ಈ ಟೈಮ್ಗೆ ಮಳೆ ಅದು ಒಟ್ಟು ಆಗಬಾರ್ದು. ಆತಂದ್ರೆ ಸ್ವಲ್ಪ ಅಂದ್ರೆ ಸ್ವಲ್ಪ ಎಲ್ಲ ಹೂ ಉದುರಿ ಹೋಗಿ ಎಲ್ಲ ತೆನಿ ಕಾಳು ಕಮ್ಮಿ ಆತವು. ಸೊ ಜೋಳ ಕಾಳು, ಸೊ ಅದು ಆಗೋದು ಬೇಡ. ಇದೇ ರೀತಿ ನಮ್ದು ಕಂಟಿನ್ಯೂ ಆಗಲಿ ಅಂತ ಹೇಳಿ ಕೇಸಿಂದ ನೋಡ್ತಿರ್ಬೋದು ನೀವು. ಈ ಟೈಪ್ ಎಲ್ಲ ನಮ್ಮದು ಬ್ಯಾಕ್ಗ್ರೌಂಡ್ ಕಾಣಿಸ್ತೈತಿ. ಸೊ ಇದು ಎಲ್ಲ ನಾ ಮುಂಜಾನೆ ಎದ್ದು ನೋಡಕ್ಕೆ ಬಂದಿರ್ತಲ್ಲ. ಸೊ ಅದಕ್ಕೆ ಮುಂಜಾನೆ ಮತ್ತು ಒಂದೇ ಪ್ಲಸ್ ಪಾಯಿಂಟ್ ಅಂದ್ರೆ ಬ್ಯಾಕ್ಗ್ರೌಂಡ್ ಸ್ವಲ್ಪ ಚಲೋದಂಗೆ ಇರಲಿ, ಹಸಿರು ಹಸಿರಾಗಿರ್ತಾರೆ. ಸೊ ರೈತರ ಮಗ ಅದಾರ ತಿಳ್ಕಿಸಿಂದ ವಿಡಿಯೋ ನೋಡ್ತಾರೆ ತಿಳ್ಕಿಸಿಂದ ಈ ರೀತಿ ಇಲ್ಲಿ ಬಂದ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬ್ಯಾಕ್ಗ್ರೌಂಡ್ ಹಾಕೊಂಡು ವಿಡಿಯೋ ಮಾಡ್ಕೊತೀನಿ. ಸೊ ಫೈನಲಿ ಇವು ಅನ್ಕ ಜಸ್ಟ್ ಈಗ ಹೊರಗೆ ಕಟ್ಟಿದಾತು. ಕಟ್ಟಿಸಿಂದ ಸ್ವಲ್ಪ ಕಣ್ಕಿ ಒಗದ ಮತ್ತು ಇವು ಚುನುಮುರು ಇಡ್ತೀವಲ್ಲ, ಸೊ ಅದೇ ರೀತಿ ಚುನ್ಮುರು ಇಟ್ಟಿದ್ದು ಆತು. ಇವು ಅನ್ಕ ಶಿಸ್ತಂಗೆ ಈಗ ಜಬರ್ದಸ್ತ್ ಒಂದು ಸ್ವಲ್ಪ ನಾಷ್ಟ ಮಾಡ್ದಂಗೆ ಆಗೈತಿ. ಸೊ ಈಗ ಈ ಕಡೆ ನೋಡ್ಕೋತ ಏನು ಮಾಡೋದಾನ ತಿಳ್ಕಿಸಿಂದ. ಸೊ ಅಲ್ಲಿದ್ದು ಇಲ್ಲಿ ಬಂದ್ರೆ ಮಮ್ಮಿ ಏನು ಇದೇನ ಬೆಳ್ಳುಳ್ಳಿ ಸುಲ್ಕೋತ ಕೂತಾರು. ಸೊ ಇದನ್ನು ನೋಡ್ರಿ, ನಮ್ಮ ನಾಯಿನೂ ಹಿಂದೆ ಕೂತೈತಿ ಇಲ್ಲಿ. ಇದು ಬೆಳ್ಳುಳ್ಳಿ ಸುರಿದ ಇವ್ರ ತನಕ ಮುಗಿಯವಾತು. ಭಾಳ ಅಂದ್ರೆ ಭಾಳ ತತ್ ಮಾಡತ್ತಾರು. ಸೊ ಈಗ ಜಸ್ಟ್ ಫೈನಲಿ ಟೈಮ್ ಬಂದ್ಬಿಟ್ಟು 8:30 ಆಗೈತಿ. ಈಗ ಮೊದ್ಲು ಟೈಮ್ ಲೇಟ್ ಆಗೈತಿ. ಒಂದು ದೇವ್ರಿಗೆ ಒಂದು ನಮಸ್ಕಾರ ಮಾಡ್ಕೋತ, ಇಲ್ಲಿ ನಮ್ಮ ಫ್ಯಾಮಿಲಿ ಫೋಟೋ ಎಲ್ಲ ನೋಡ್ಕೋತ, ಸೊ ಮನೆಯೊಳಗೆ ಏನೇನೆಲ್ಲ ನಡದೈತಿ ಹೋಗೋಣ ಬರ್ರಿ. ಸೊ ಈಗ ಫೈನಲಿ ಇಲ್ಲಿ ಊಟಕ್ಕೆ ಏನೋ ರೆಡಿ ಮಾಡತ್ತಾರು. ಸೊ ಇವತ್ತು ಮುಂಜಾನೆ ನಾಷ್ಟಕ್ಕೆ ಏನೂ ಇಲ್ಲ, ಅದ್ರ ಸಂಬಂಧ ಉಪ್ಪಿಟ್ಟಿಲ್ಲ ಆಗೈತಿ ಮೊದಲು, ಅದನ್ನು ಇಲ್ಲ ಆಗೈತಿ. ಸೊ ಅದ ಕಾರಣಕ್ಕೆ ಸೊ ಚಪಾತಿಗೂ ಎಲ್ಲ ರೆಡಿ ಐತಿ. ಸೊ ಇಲ್ಲಿ ನೋಡ್ತಿರ್ಬೋದು, ಚಪಾತಿನೂ ರೆಡಿ ಐತಿ. ಸೊ ಇಲ್ಲಿ ಒಣಗಿ ಮಾಡೋಕ್ಕೂ ರೆಡಿ ಮಾಡತ್ತಾರು. ಸೊ ಈಗ ಎಣ್ಣೆನೂ ಫ್ರೆಶ್ ಹಿಂಗೆ ಹಾಕಿಲತ್ತಾರು. ಸೊ ಇಲ್ಲಿದ ಭಾಳ ತೋರ್ಸೋದು ಬೇಡ, ದೇವ್ರಿಗೊಂದು ನಮಸ್ಕಾರ ಮಾಡ್ಕೋತ ಬರ್ರಿ, ಮುಂದೆ ಮಾತು ಕಂಟಿನ್ಯೂ ಆಗಿ ನಾವು ಹೋಗೋಣಂತ. ಸೊ ಇಲ್ಲಿ ಎಣ್ಣೆ ಜಬರ್ದಸ್ತ್ ಹಿಂಗೆ ಕಾದೈತಿ, ಈಚೆಗೆ ಅನ್ನನೂ ರೆಡಿ ಆಗೈತಿ. ಇಲ್ಲಿ ನೋಡಿದ್ರೆ ಒಣಗಿಗೂ ಎಲ್ಲ ರೆಡಿ ಆಗೈತಿ. ಸೊ ಇಲ್ಲಿ ನೋಡ್ಕೋತ ಮುಂದೆ ಹೋಗೋಣಂತ ಬರ್ರಿ.
ಇದೇನ ನೀವು ನೋಡತ್ತಿರಲ್ಲ ಈಗ, ಇದು ನಂದು ಸೆಟಪ್ ಯಾವ ರೀತಿ ಅಂತಂದ್ರೆ ಇದು ನೋಡ್ತಿರ್ಬೋದು. ನಾ ಕೈಯಾಗ ಹಿಡ್ದಿಲ್ಲ ಇದು ಮೈಕ್. ಆಮೇಲೆ ಮತ್ತು ಈಗ ನೋಡ್ರಿ ಇಲ್ಲಿ ಮೈಕ್ ಇದನ್ನು ಸೆಟ್ ಮಾಡಿದ್ದೀನಿ. ಇದು ನನ್ನ ಮೊಬೈಲ್. ಆಮೇಲೆ ಇದು ಸ್ಟ್ಯಾಂಡ್ ಈ ಥರ ಇರ್ತದೆ ನೋಡ್ರಿ ಸ್ಟ್ಯಾಂಡ್. ಇದು ಇಲ್ಲಿ ಕಾಣಿಸ ಜಸ್ಟ್ ಹಾಂ ಈ ಟೈಪ್ ಕಾಣಿಸ್ತೈತಿದೆ. ಈ ಟೈಪ್ ಸೆಟಪ್ ಮಾಡ್ಕೊಂಡು ಡೈಲಿ ಡೈಲಿ ಲಾಗ್ ಅಪ್ಲೋಡ್ ಮಾಡ್ಕೋತ ಇರ್ತಾನೆ.
ಸುಮ್ಮನೆ ಹಂಗೆ ಹೊರಗೆ ಬರ್ಬೇಕಂತ ಹೇಳಿ ನಾವು ಹೊರಗೆ ಬನ್ನಿ. ಹೊರಗೆ ಬಂದ ರೂಪಾಯಿ ಇಲ್ಲಿ ಮರಿಗಳು ನಮ್ಮ ಕಾಟ ಹೊರಗೆ ನಾವು ಕುಂಡ್ರಕ್ಕೆ ನಾವು ಕುಂಡಿರ್ಬೇಕಂತ ಹೇಳಿ ಹೊರಗೆ ಕಾಟ ಇಟ್ಟಿದ್ದೆವು. ಇವ ಹತ್ರದ ಮಾಡ್ಕೊಂಡ್ಬಿಟ್ಟಾವ. ಅಂದ್ರೆ ನಾವು ಕುಂಡ್ರಲಿಕ್ಕಿಂತ ಹೆಚ್ಚು ಅವ ಹೆಚ್ಚು ತಿರುಗಾಡೋದು ಮಾಡೋದು ಕುಂಡ್ರದು, ಅವ ಹೆಚ್ಚು ರೆಸ್ಟ್ ಮಾಡೋದು ಮಾಡೋದು ಮಾಡ್ತಾವಲ್ಲಿ. ಸೊ ನೋಡ್ತಿರ್ಬೋದು ನೀವು ಎಷ್ಟು ಚಂದ ತಿರುಗಾಡ್ತಿರ್ತಾವ ಅಲ್ಲಿ. ನಮಗೂ ಒಂಥರ ನೋಡೋಕೆ ಖುಷಿ ಅನಿಸುತ್ತಲೆ.
ಸೊ ಈಗ ಫೈನಲಿ ಇಲ್ಲಿ ಹೊರಗಿಂದ ವಾತಾವರಣ ಹೆಂಗೈತಿ ತಿಳ್ಕಿಸಿಂದ ಎಲ್ಲ ನೋಡ್ಕೊಂಡು ಬರೋಣಂತೆ. ಸೊ ಇದು ಮೈಕ್ ಇಡೋ ಜಾಗ ಏನೈತಿ ಇಲ್ಲಿರೋ ಬದಲಿ ಹಿಂಗೆ ಏನ್ರಿ ಇರೋ ಮಾಡೋದು ಸೆಟಪ್ ಮಾಡೋಣ ಅಂತ.
ಸೊ ಫೈನಲಿ ಎಲ್ಲರೂ ಮಾರ್ನಿಂಗ್ ವ್ಯೂ ನೋಡ್ಕೊಂಡು ಖುಷಿ ಪಟ್ರಿ ಅಂತೇಳಿ ಭಾವಿಸ್ತನು. ಸೊ ಈಗ ಜಬರ್ದಸ್ತ್ ಹಂಗೆ ನೀರು ಅನ್ಕ ಜಬರ್ದಸ್ತ್ ಅಂದ್ರೆ ಫುಲ್ ಅಂದ್ರೆ ಫುಲ್ ಕಾದಾವು. ಅದ್ರೊಳಗೆ ಏನು ಅಡ್ಡೆ ಮಾತೆಲ್ಲ ನೋಡ್ತಿರ್ಬೋದು. ಈ ಹುಗಿ ಅನ್ಕ ಈ ನಮೂನಿ ಬರ್ಲಾತೈತಿ. ಯಾಕಂದ್ರೆ ದೊಡ್ಡ ದೊಡ್ಡ ಕಟ್ಟಿಗೆನ ಹಚ್ಚಿದ್ದು. ಈಗ ಜಸ್ಟ್ ನೀರು ಅನ್ಕ ಇವತ್ತು ಬಂದಿಲ್ಲ, ಯಾಕೋ ಯಾರಿಗೂ ಲೇಟ್ ಮಾಡ್ಯಾವು. ಸೊ ಬಹುಶಃ ಟೈಮಿಂಗ್ ಚೇಂಜ್ ಮಾಡಿರಬೇಕು, ಅದ ಕಾರಣ ಸಂಬಂಧ ಈಗ ನೀರು ಅನ್ಕ ಏನೂ ಬಂದಿಲ್ಲ. ಸೊ ಎಲ್ಲ ಖಾಲಿ ಖಾಲಿ ಅದಾವು, ಇನ್ನೂ ನೀರು ತುಂಬ್ಕೋಬೇಕು ನೀರು ಬಂದ ಬಳಿಕ. ಸೊ ಇಲ್ಲಿ ನೋಡ್ತಿರ್ಬೋದು ಇನ್ಕತ ಕೈಯಲ್ಲಿ ವಾತಾವರಣ ತೋರಿಸಿಲ್ಲ. ಇದು ನೋಡ್ರಿ ಮಮ್ಮಿ ಅವಾಗ ಹಿಡ್ದು ಇನ್ನೂ ತನಕ ಅದನ್ನ ಮಾಡತ್ತಾರು, ಮುಗಿಯವಾತವ್ರು. ಯಾಕಂದ್ರೆ ಅಟ್ ಅಂದ್ರೆ ಅಟ್ ಸುಲ್ಲತ್ತಾರ. ಏನು ನಮ್ಗೇನು ಸರ್ಪ್ರೈಸ್ ಏನೋ ಕಾದೈತಿ. ಸೊ ಅದನ್ನು ವಿಡಿಯೋ ಮತ್ತೆ ಕಂಟಿನ್ಯೂ ಮಾಡು.
ಸೊ ಯಾಕೆ ಜ್ವರ ಬಂದಿದ್ದು ಅಂತಂದ್ರೆ ಸ್ವಲ್ಪ ಈ ವಾತಾವರಣ ಅಂದ್ರೆ ಏನೋ ಸರಿ ಇಲ್ಲ. ಸೊ ಅದ್ರ ಸಂಬಂಧ ಭಾಳ ಅಂದ್ರೆ ಭಾಳ, ಯಾಕಂದ್ರೆ ಹೇಳಕ್ಕೆ ಬಂದಿಲ್ಲ ನನಗೆ ಆ ನಮೂನಿ
ಜ್ವರ ಬಂದಿದ್ದು. ಸೊ ಅದ ಕಾರಣ ಸಂಬಂಧ ನಮಗೆ ವಿಡಿಯೋ ಮಾಡೋಕೆ ನಾ ಆಗಿಲ್ಲ. ಬರೀ ನುಸ್ತ ಬರೀ ಶಾರ್ಟ್ ವಿಡಿಯೋ ಅಂದ್ರೆ ಶಾರ್ಟ್ ವಿಡಿಯೋ ಅಷ್ಟೇ ಅಪ್ಲೋಡ್ ಮಾಡೀನಿ. ಅದು ನಂದು ಓನ್ ವಾಯ್ಸಲ್ಲಿ ಅಪ್ಲೋಡ್ ಮಾಡಿಲ್ಲ. ಸೊ ಅದಕ್ಕೂ ನೀವು ರೆಸ್ಪಾನ್ಸ್ ಭಾಳ ಅಂದ್ರೆ ಭಾಳ ಕೊಟ್ರಿ. ಸೊ ಇದೇ ರೀತಿ ನಿಮ್ಮ ಪ್ರೀತಿ ಇರಲಿ. ಇಲ್ಲಿ ನೋಡ್ತಿರ್ಬೋದು ಹಿಂದೆ ಇದು ಐತ್ರಲ್ಲ, ಇದು ಔಷಧ ಬಾಟ್ಲಿ, ಅದೆಲ್ಲ ಕುಡಿದ್ರು ಕೆಮ್ಮದು ಎಲ್ಲ ಒಂದು ಸ್ವಲ್ಪ ಈಗ ಒಂದು ಸ್ವಲ್ಪ ಇದ್ರಾಗ ಮಾತಾಡ್ಲಕ್ಕೆ ಬರತೈತಿ. ಸೊ ಒಟ್ಟು ಅಂದ್ರೆ ಒಟ್ಟು ಮಾತಾಡಕ್ಕೆ ಬಂದಿದ್ದಿದ್ದಿಲ್ಲ. ಸೊ ಅದ ಕಾರಣಕ್ಕೆ ವಿಡಿಯೋ ಮಾಡೋಕ್ಕಾಗಿಲ್ಲ ನಾ. ಯಾಕಂದ್ರೆ ಮಾತಾಡ್ಲಕ್ಕೆ ಬರಲಿಲ್ಲ ಅಂದ್ರೆ ವಿಡಿಯೋದಾಗ ಏನೈತ್ರಿ, ನುಸ್ತ ಬರೀ ಮೂಕ ಪ್ರೇಕ್ಷಕರಗತ್ಲೆ ವಿಡಿಯೋ ಮಾಡ್ಕೊತ ಹೋಗೋದಾಗ್ತೈತಿ. ಸೊ ಅದಕ್ಕೆ ಕಾರಣ ಸಂಬಂಧ ವಿಡಿಯೋ ಮಾಡೋಕ್ಕಾಗಿಲ್ಲ. ಫೈನಲಿ ಈಗ ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ಹಂಗೆ ಚಪಾತಿನೂ ಚಾಲೂ ಅದಾವ ಮನೆಯೊಳಗೆ. ಸೊ ಇಲ್ಲಿ ದೇವ್ರ ಪೂಜಾನೂ ರೆಡಿ ಆಗೈತಿ. ಇಷ್ಟೆಲ್ಲ ಮನೆ ಮುಂದೆ ಚಂದಂಗೆ ಹೂವು ಆಗ್ಯಾವ ಕರೆ, ಏನು ಮಾಡೋದು, ಹೂನ ಏರ್ಸಿಲ್ಲ. ಹೂ ಯಾಕೆ ಏರ್ಸಿಲ್ಲ? ಹೂನ ಏರ್ಸಿಲ್ಲ. ಮಜಾ ತೋರಿಸ್ತನು ನೋಡ್ರಿ. ಇಲ್ಲಿ ನೋಡ್ರಿ, ಎರಡು ಸೇಮ್ ಟು ಸೇಮ್ ಹೆಂಗೆ ಕೂತಾವ, ಒಂದೇ ಟೈಪ್ ಗುರುತಕಟಂಗ ಇಲ್ಲಿ ಜರಾನು ಅಳಿಗಾಡುವಲ್ಲು, ಸ್ಟ್ಯಾಚು ಕೂತಂಗೆ ಕೂತಾವ. ಜರಾರ ಏನ್ರಿ ಮಿಸ್ಟೇಕ್ ಒಂದು ಸ್ವಲ್ಪ ಏನು ಗುರ್ತಾಗಂಗಿಲ್ಲ ಯಾವ್ದು ಮರಿ ಯಾವ್ದು ಅಂತ ಹೇಳಿ. ಸೊ ಯಾವ ಟೈಪ್ ಕೂತಾವ ನೋಡ್ರಿ ಇಲ್ಲಿ.
ಸೊ ಫೈನಲಿ ಮೊನ್ನೆ ಇದು ನಮ್ಮ ಗಾಡಿ ತೋರಿಸಿದ್ನಲ್ಲ, ಹೊರಗೆ ಹೋಗೈತೆ ತೆಗಿಸಿಂದ. ಸೊ ಇದು ಗ್ಲಾಸ್ ಅದ ಏನೋ ಪ್ರಾಬ್ಲಮ್ ಆಗಿತ್ತು. ಸೊ ಅದೇನೋ ಮ್ಯಾಗಿಂದ ಏನೋ ಅಂದ್ರೆ ಮಾಲ್ ಹಾಕೋ ಗಾಡಿ ಇರ್ತದಲ್ಲ, ಅದು ಮ್ಯಾಗಿಂದ ಏನೋ ಇಟ್ಟಿದಿರತ್ತೆ. ಸೊ ಅದು ಕೆಳಗೆ ಬಿದ್ದೈತಿ ಗ್ಲಾಸ್ ಮ್ಯಾಗೆ, ಗ್ಲಾಸ್ ಡ್ಯಾಮೇಜ್. ಸೊ ಫೈನಲಿ ಈಗ ನಮ್ದು ಎಲ್ಲ ಆಲ್ಮೋಸ್ಟ್ 90% ಎಲ್ಲ ಕೆಲಸ ಮುಗ್ದಂಗೆ ಅದು. ಸೊ ಈಗ ನಮ್ಮ ಡ್ಯೂಟಿಗೆ ಹೋಗೋದು ಅಷ್ಟೇ ಬಾಕಿ ಉಳ್ದೈತಿ. ಸೊ ಈಗ ಈ ವಿಡಿಯೋ ನಿಮಗೆ ಇಷ್ಟ ಆದ ತಿಳ್ಕೊತನು. ಇಷ್ಟ ಆದ್ರೆ ಒಂದ ಒಂದು ಲೈಕ್ ಮಾಡಿಬಿಡ್ರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಲಕ್ಕೆ ಹೋಗ್ಬೇಡ್ರಿ. ಇದೇ ರೀತಿ ನಿಮ್ಮ ಸಪೋರ್ಟ್ ಯಾವತ್ತಿಗೂ ಇರಲಿ ಅಂತೇಳಿ ನಾಳೆ ವಿಡಿಯೋದಾಗ ಮತ್ತೆ ನಿಮ್ಗೆ ಎಲ್ಲರಿಗೆ ಮತ್ತೆ ಸಿಗುತ್ತನಂತ. ಅಲ್ಲಿವರೆಗೂ ಟೇಕ್ ಕೇರ್.